ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ, ಜಿಲ್ಲಾ ಪಂಚಾಯತ್ ಚಿಕ್ಕಮಗಳೂರು ಇವರ ಸಂಯುಕ್ತಾಶ್ರಯದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಜಿಲ್ಲಾ ಮಟ್ಟದ ಗ್ರಾಮೀಣ ಸ್ವಸಹಾಯ ಗುಂಪಿನ ಮಹಿಳೆಯರು ತಯಾರಿಸಿದ ಉತ್ಪನ್ನಗಳ ಪ್ರದರ್ಶನ ಮತ್ತು ಮಾರಾಟ ಮೇಳವನ್ನು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಏರ್ಪಡಿಸಲಾಗಿದ್ದು, ಗ್ರಾಮೀಣ ಸ್ವಸಹಾಯ ಗುಂಪಿನ ಮಹಿಳೆಯರು ಸ್ವತಃ ತಾವೇ ತಯಾರಿಸಿದ ಉತ್ಪನ್ನಗಳ ಪ್ರದರ್ಶನ ಮತ್ತು ಮಾರಾಟವನ್ನು ಮಾಡುತ್ತಿದ್ದಾರೆ. ಮನೆಯಲ್ಲಿಯೇ ತಯಾರಿಸಿದ ಸಿದ್ಧ ಆಹಾರ ಉತ್ಪನ್ನಗಳು, ಉಪ್ಪಿನಕಾಯಿ, ಚಟ್ನಿ ಪುಡಿ, ಹಪ್ಪಳ, ಸಂಡಿಗೆ, ಜ್ಯೂಸ್ ಬ್ಯಾಗ್, ಸೌಂದರ್ಯ ವರ್ಧಕಗಳು, ಡಿಸೈನರ್ ಕುಪ್ಪಸ, ಕುರ್ತಾಗಳು, ಪೇಂಟಿಂಗ್, ಲೋಹದ ಕಲಾಕೃತಿಗಳು, ಮರದ ಕೆತ್ತನೆಗಳು, ಬಟ್ಟೆಗಳು ಹೀಗೆ ನೂರಾರು ಬಗೆಯ ಉತ್ಪನ್ನಗಳು ಚಿಕ್ಕಮಗಳೂರು ನಗರದಲ್ಲಿ ಆಯೋಜಿಸಲಾಗಿರುವ ವಿಶಿಷ್ಟ ಮಾರಾಟ ಮೇಳದಲ್ಲಿ ಮೇಳೈಸಿವೆ. ಕರ್ನಾಟಕ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿನ ಮಹಿಳಾ ಕರಕುಶಲ ಕರ್ಮಿಗಳು, ಆಹಾರ, ವಸ್ತ್ರೋದ್ಯಮ, ಸೌಂದರ್ಯ ವರ್ಧಕಗಳು ಸೇರಿದಂತೆ ಗೃಹ ಕೈಗಾರಿಕೆಯಲ್ಲಿ ತೊಡಗಿರುವ ಸಣ್ಣ ಪ್ರಮಾಣದ ಉದ್ಯಮಿಗಳು, ಸ್ವಸಹಾಯ ಸಂಘದ ಮಹಿಳಾ ಉದ್ಯಮಿಗಳು ಮೇಳದಲ್ಲಿ ಭಾಗವಹಿಸಿದ್ದಾರೆ.
ಮಹಿಳಾ ಉದ್ಯಮಿಗಳು ಮಾತನಾಡಿ, ಮಹಿಳೆಯರು ನಾಲ್ಕು ಗೋಡೆಗಳ ಮಧ್ಯದಿಂದ ಹೊರಬಂದಿದ್ದಾರೆ ಅಂದರೆ ಅದಕ್ಕೆ ಸ್ತ್ರೀಶಕ್ತಿ ಸ್ವಸಹಾಯ ಸಂಘಗಳು ಸಾಕ್ಷಿ. ಇಂತಹ ಸಂಘಗಳು ಮಹಿಳೆಯರ ಸಬಲೀಕರಣಕ್ಕೆ ಮತ್ತು ಸ್ವಾತಂತ್ರ್ಯವಾಗಿ ಬದುಕಲು ಅವಕಾಶ ಮಾಡಿಕೊಟ್ಟಿದೆ. ಮಹಿಳೆಯರ ಏಳಿಗೆಗೆ ಸಹಕಾರಿಯಾಗಿರುವ ಸ್ವಸಹಾಯ ಸಂಘಗಳಿಗೆ ಸದಾ ಚಿರಋಣಿಯಾಗಿರುತ್ತೇವೆ ಎಂದು ಹೇಳಿದರು.
ಜಿಲ್ಲಾ ಪಂಚಾಯಿತಿಯ ವತಿಯಿಂದ ಸ್ವಾವಲಂಬಿ ಮಹಿಳೆಯರಿಗಾಗಿ ಮಹಿಳಾ ದಿನಾಚರಣೆಯ ಪ್ರಯುಕ್ತ ಆ ಒಂದು ಮೇಳವನ್ನು ಆಯೋಜಿಸಿದ್ದಾರೆ. ಅವರಿಗೆ ತುಂಬ ಹೃದಯ ಧನ್ಯವಾದಗಳು. ಅದೇ ರೀತಿ ಆದಷ್ಟು ನಮ್ಮ ಚಿಕ್ಕಮಗಳೂರು ಜನತೆ ಈ ಒಂದು ಸ್ವಾವಲಂಬಿ ಸ್ವ ಜೀವನ ನಡೆಸುವಂತಹ ಮಹಿಳೆಯರ ಮತ್ತು ಸಂಘಗಳ ಅನುಪಸ್ಥಿತಿಯಲ್ಲಿ ಒಂದು ತಯಾರಾದಂಥ ವಸ್ತುಗಳನ್ನು ಹೆಚ್ಚು ಹೆಚ್ಚು ಖರೀದಿ ಮಾಡಿ ಮಹಿಳಾ ಸಂಘಗಳಿಗೆ ಮತ್ತು ಪ್ರೋತ್ಸಾಹಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ಇಲ್ಲಿ ಆಯೋಜನೆ ಮಾಡಿದಂಥ ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ತಾಲೂಕು ಪಂಚಾಯತಿ ಆಗಿರ್ಬೋದು, ಮಹಿಳಾ ದಿನಾಚರಣೆಯ ಪ್ರಯುಕ್ತ ಆಯೋಜನೆ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಚಿಕ್ಕಮಗಳೂರು ನಗರದ ಜನತೆಗಳು ಸ್ವ ಉದ್ಯೋಗ ಮಾಡುವಂಥವ್ರು ತುಂಬ ರೀತಿಯಲ್ಲಿ ಹಲವಾರು ಒಂದು ಖಾದಿ ಆಗಿರ್ಬೋದು, ಬ್ಯಾಗ್ಸ್ ಆಗಿರ್ಬೋದು, ಸ್ವ ಒಂದು ರೊಟ್ಟಿ ಆಗಿರ್ಬೋದು, ಅದೇ ರೀತಿ ಒಂದು ಮರದ ಒಂದು ಆಟಿಕೆ, ಮರದ ಒಂದು ಬಳಸುವಂಥ ದಿನನಿತ್ಯ ಬಳಸುವಂಥ ಪ್ರಾಡಕ್ಟನ್ನು ರೆಡಿ ಮಾಡಿದ್ದಾರೆ. ಹೆಚ್ಚು ಹೆಚ್ಚು ಜನತೆಗಳು ಬಂದು ಅದನ್ನು ನೋಡಿ ಪ್ರೋತ್ಸಾಹಿಸಿ ಅದೇ ರೀತಿ ಖರೀದಿ ಮಾಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ನಮಸ್ತೆ, ನನ್ನ ಹೆಸರು ಜಾಸ್ಮಿನ್ ದಯಾಕರ್ ಅಂತ. ನಾನು ಕೊಪ್ಪ ತಾಲೂಕು ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯಿತಿ ಸಂಜೀವಿನಿ ಒಕ್ಕೂಟದಿಂದ ಇಲ್ಲಿಗೆ ಬಂದಿದ್ದೀನಿ. ನಂದು ಹೋಮ್ ಪ್ರಾಡಕ್ಟ್ ಇದೆ, ಜಾಸ್ಮಿನ್ ಹೋಮ್ ಪ್ರಾಡಕ್ಟ್ ಅಂತ. ನಾನು ತುಂಬ ಒಂದು 20-30 ಪ್ರಾಡಕ್ಟ್ಗಳನ್ನು ರೆಡಿ ಮಾಡ್ತಾ ಇದ್ದೀನಿ. ನನ್ನ 1 GP 1 product ಅಂತೇಳಿ ಬಂದ್ಬಿಟ್ಟು ನಂದು ನೋನಿ ಜ್ಯೂಸ್. ಈ ನೋನಿ ಜ್ಯೂಸನ್ನು ತಗೊಂಡ್ರೆ ಸುಮಾರು 150 ಕಾಯಿಲೆಗಳಿಗೆ ಇದು ರಾಮಬಾಣ ಅಂತ ಹೇಳ್ತಾರೆ. ನೋನಿ ಹಣ್ಣಿನ ಬಗ್ಗೆ ಎಲ್ಲರಿಗೂ ಗೊತ್ತೇ ಇದೆ. ಅದು ಕಾಯಿಲೆ ಇದ್ದವರಿಗೂ ಇದು ಒಳ್ಳೇದಾಗತ್ತೆ, ಕಾಯಿಲೆ ಇಲ್ದಿದ್ದವರಿಗೂ ಇದು. ನನ್ನ ಹತ್ರ ನೋನಿ ಜ್ಯೂಸ್ ಇದೆ, ನೋನಿ ನೋವಿನ ಎಣ್ಣೆ ಇದೆ, ತಲೆಗೆ ಹಾಕೋ ಎಣ್ಣೆ ಇದೆ, ಬಾಲಗ್ರಹ ತೈಲ, ಚಿಹ್ನೆ ಮಾತ್ರೆಗಳು, ಅದೊಂದು ಲೇಹ ಇದೆ, ತ್ರಿಕಟು ಪ್ಲಸ್ ಲೇಹ ಅಂತ. ಶೀತ, ನೆಗಡಿ, ಕೆಮ್ಮು, ಕಫ, ಗಂಟ್ಲು ನೋವು, ಅಲರ್ಜಿ ಕೆಮ್ಮು ಎಲ್ಲದಕ್ಕೂ ಇದು ರಾಮಬಾಣ ಇದು. ಎಲ್ಲ ಮಕ್ಕಳಿಗೂ ದೊಡ್ಡವರಿಗೂ ಎಲ್ಲ ಆಗತ್ತೆ. ವೆರೈಟಿ ವೆರೈಟಿ ಉಪ್ಪಿನಕಾಯಿಗಳಿದ್ದಾವೆ.